ನೂರಾರು ಶವ ಹೂತಿಟ್ಟ ಆರೋಪ ಪ್ರಕರಣಕ್ಕೆ ಎಸ್ಐಟಿ ಎಂಟ್ರಿ. ಅಧಿಕೃತವಾಗಿ ಧರ್ಮಸ್ಥಳ ಕೇಸ್ ಫೈಲ್ಗೆ ಎಸ್ಐಟಿಗೆ ಹ್ಯಾಂಡ್ ಓವರ್ ಆಗಿದೆ. ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸರಿಂದ ಎಸ್ಐಟಿಗೆ ಫೈಲ್ ಹಸ್ತಾಂತರವಾಗಿದೆ. ರಾತ್ರೋರಾತ್ರಿ ಧರ್ಮಸ್ಥಳ ಠಾಣೆಗೆ ಎಸ್ಐಟಿ ಅಧಿಕಾರಿಗಳು ಭೇಟಿ ಕೊಟ್ಟಿದ್ದಾರೆ. ಧರ್ಮಸ್ಥಳ ಠಾಣೆಯಿಂದ ಫೈಲ್ ಅನ್ನು ಪಡ್ಕೊಂಡಿದ್ದಾರೆ ಜಿತೇಂದ್ರ ದಯಾಳ್. ವಿಶೇಷ ತನಿಖಾ ತಂಡದ ತನಿಖಾಧಿಕಾರಿ ಜಿತೇಂದ್ರ ದಯಾಳ್. ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿದ್ದಂತ ಪ್ರಕರಣದ ಫೈಲ್ ಧರ್ಮಸ್ಥಳ ಇನ್ಸ್ಪೆಕ್ಟರ್ ಸಮರ್ಥರಿಂದ ಮಾಹಿತಿಯನ್ನ ಪಡೆದಿದ್ದಾರೆ ಜಿತೇಂದ್ರ. ಇಂದಿನಿಂದ ಧರ್ಮಸ್ಥಳ ಗ್ರಾಮ ಬೆಳ್ತಂಗಡಿಯಲ್ಲಿ ಎಸ್ಐಟಿ ಕಾರ್ಯಾಚರಣೆ ನಡೆಯುತ್ತೆ. ಶೀಘ್ರವೇ ಕೋರ್ಟ್ ಮುಖಾಂತರವಾಗಿ ಅನಾಮಿಕನ ವಶಕ್ಕೆ ಪಡೆಯುವಂತ ಸಾಧ್ಯತೆ ಕೂಡ ಇದೆ. ಇವತ್ತಿನಿಂದ ತನಿಖೆ ಚುರುಕು ಪಟ್ಕೊಳ್ಳುತ್ತೆ. ಶೀಘ್ರವೇ ಕೋರ್ಟ್ ಮೂಲಕ ಅನಾಮಿಕನ ವಶಕ್ಕೆ ಪಡೆಯುವಂತ ಸಾಧ್ಯತೆ ಕೂಡ ಇದೆ. ಬೆಳ್ತಂಗಡಿಯಲ್ಲಿ ಎಸ್ಐಟಿ ಕಾರ್ಯಾಚರಣೆ ಇವತ್ತಿನಿಂದ ಪ್ರಾರಂಭ ಆಗತ್ತೆ. ಅಧಿಕಾರಿಗಳು ಅಲರ್ಟ್ ಆಗಿದ್ದಾರೆ. ಸೊ ಇವತ್ತಿನ ಡೆವಲಪ್ಮೆಂಟ್ ಏನಿರುತ್ತೆ ಅನ್ನೋದು ಪ್ರಶ್ನೆ. ನಿನ್ನೆ ಆಗಮಿಸಿರೋದು, ಫೈಲನ್ನು ತೆಗೆದುಕೊಂಡಿರೋದು, ಫೈಲ್ ಹ್ಯಾಂಡ್ ಓವರ್ ಆಗಿರೋದು, ಇದೆಲ್ಲವೂ ಕೂಡ ಗಮನಿಸ್ತಾ ಇದ್ದೀರಾ. ಸೊ ನೂರಾರು ಶವ ಹೂತಿಟ್ಟ ಆರೋಪ ಸಂಚಲನಕ್ಕೆ ಕಾರಣವಾಗಿದೆ. ತನಿಖೆ ಕಂಪ್ಲೀಟ್ ಆಗಬೇಕಾಗತ್ತೆ. ಸಹಜವಾಗಿ ಒತ್ತಡ ಅನ್ನೋದು ಇದ್ದೇ ಇರತ್ತೆ, ಹಾಗೇನೆ ಕುತೂಹಲ ಅನ್ನೋದು ಕೂಡ ಇದ್ದೇ ಇರತ್ತೆ. ಈ ಪ್ರಕರಣದಲ್ಲಿ ತನಿಖೆ ಯಾವ್ಯಾವ ಆ್ಯಂಗಲಲ್ಲಿ ಸಾಗುತ್ತೆ, ಯಾರ್ಯಾರನ್ನು ವಿಚಾರಣೆಗೆ ಒಳಪಡಿಸ್ತಾರೆ, ಯಾರ್ಯಾರಿಗೆ ನೋಟಿಸ್ ಕೊಡ್ತಾರೆ, ವಿಚಾರಣೆ ಸಂದರ್ಭದಲ್ಲಿ ಇನ್ನೂ ಏನೆಲ್ಲ ಸ್ಫೋಟಕ ಮಾಹಿತಿಗಳು ಲಭ್ಯವಾಗತ್ತೆ, ಪ್ರತಿ ಒಂದು ಕೂಡ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಸೊ ಈಗಾಗಲೇ ಫೈಲನ್ನು ಪಡ್ಕೊಂಡಿದ್ದಾರೆ ಜಿತೇಂದ್ರ ಯಾ ದಯಾಳ್ ಅವರು. ಸೊ ಈ ಫೈಲ್ನಲ್ಲಿ ಏನೇನು ಮೆನ್ಷನ್ ಆಗಿದೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗಿದೆ. ಯಾಕಂದರೆ ಅಲ್ಲಿನ ಪೊಲೀಸ್ ಇಲಾಖೆ ಬಗ್ಗೆಯೂ ಕೂಡ ಕೆಲವರಿಗೆ ಅಸಮಾಧಾನ ಇದೆ. ತನಿಖೆ ಸೂಕ್ತ ರೀತಿಲಾಗಿ ಆಗಿಲ್ಲ, ತನಿಖೆಯನ್ನು ಮಾಡಲೇ ಇಲ್ಲ, ಪ್ರೊಸೀಜರ್ಗಳನ್ನು ಫಾಲೋ ಮಾಡಲೇ ಇಲ್ಲ, ತನಿಖೆಗೆ ಹಿಂದೇಟು ಹಾಕ್ತಾ ಇದ್ದಾರೆ, ತನಿಖೆ ಪಾರದರ್ಶಕವಾಗಿ ನಡೀಲಿಲ್ಲ, ಈ ಥರದ್ದೆಲ್ಲವೂ ಕೂಡ ಇದೆ. ಸೊ ಕಂಪ್ಲೀಟಾಗಿ ಅವ್ರು ಏನು ಫೈಲ್ ರೆಡಿ ಮಾಡಿದ್ದಾರೆ ಅದನ್ನು ಹಸ್ತಾಂತರ ಮಾಡಾಗಿದೆ. ಸೊ ಅದನ್ನು ಸ್ಟಡಿ ಮಾಡಿ ಅದಾದ ನಂತರದ ಕಾರ್ಯಾಚರಣೆ ಅಥವಾ ತನಿಖೆ ಹೇಗೆ ನಡೆಯುತ್ತೆ ಅನ್ನೋದು ಇಲ್ಲಿ ಬಹಳ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಇವತ್ತಿನಿಂದ ತನಿಖೆ ಅಧಿಕೃತವಾಗಿ ಸಾಗಲಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ. ಮಂಗಳೂರಿನಿಂದ ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಆದಿತ್ಯ, ರಾತ್ರೋರಾತ್ರಿ ಧರ್ಮಸ್ಥಳ ಠಾಣೆಗೆ ಎಸ್ I T ಭೇಟಿ ಕೊಟ್ಟಿದೆ. ಸೊ ಫೈಲ್ಸ್ ಎಲ್ಲ ಹ್ಯಾಂಡ್ ಓವರ್ ಆಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಆಕ್ಚುಲ್ ಆಗಿ ಇವತ್ತಿನಿಂದ ತನಿಖೆ ಮತ್ತಷ್ಟು ಚುರುಕು ಪಟ್ಕೊಳ್ಳುತ್ತೆ. ಹೇಗೆ ನಡೆಯುತ್ತೆ ತನಿಖೆ, ಏನೇನು ಆಗಿದೆ ನಿನ್ನೆಯಿಂದ ಇವತ್ತಿನ ಬೆಳಗ್ಗೆವರೆಗೂ?
ನೀತಿ, ಹೌದು, ಬಹಳ ಒಂದು ನಿರೀಕ್ಷೆ ಇತ್ತು ಎಸ್ I T team ನಿನ್ನೆ ಬರುತ್ತೆ ಅನ್ನುವಂಥ ರೀತಿಯಲ್ಲಿ. ನಿನ್ನೆ ಎಸ್ I T team ಬಂದಿದೆ. ಪ್ರಮುಖವಾಗಿ ಅನುಚೇತ್ ಮತ್ತು ಜಿತೇಂದ್ರ ದಯಾಮ ಇವರು ಭೇಟಿ ನೀಡಿದ್ದಾರೆ. ನಿನ್ನೆ ಒಂದು ಪ್ರಾಥಮಿಕ ಹಂತದ ಒಂದು ಸಭೆಯನ್ನ ಮಾಡಿದ್ದಾರೆ. ಪ್ರಮುಖವಾಗಿ I G I G ಅವರಿಂದ ಅವರು ಮಾಹಿತಿಯನ್ನು ಪಡೆದುಕೊಂಡಿರುವಂಥದ್ದು. ಒಂದು ಸಭೆಯನ್ನ ಮಾಡಿದ್ದಾರೆ ಮತ್ತು ಡಿ ವೈ ಎಸ್ ಪಿ ಏನು ಕೆಳಹಂತದ ಅಧಿಕಾರಿಗಳು ಇದ್ದಾರೋ ಎಸ್ ಐ ಟಿ ತಂಡದಲ್ಲಿ, ಅವರೊಂದಿಗೂ ಕೂಡ ಒಂದು ಸಭೆಯನ್ನ ಮಾಡಿದ್ದಾರೆ. ಮತ್ತು ಅಧಿಕೃತವಾಗಿ ನಿನ್ನೆ ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ಇಲಾಖೆಯಿಂದ ಎಸ್ ಐ ಟಿಗೆ ಈ ಒಂದು ಧರ್ಮಸ್ಥಳ ಕೇಸ್ ಫೈಲ್ ಮಂಗಳೂರಿನಲ್ಲೇ ಹ್ಯಾಂಡ್ ಓವರ್ ಆಗಿತ್ತು. ಆದರೆ ತನಿಖೆಯ ಭಾಗವಾಗಿ ತಡರಾತ್ರಿ ತಡರಾತ್ರಿ ಸುಮಾರು ಒಂಬತ್ತು ಗಂಟೆಗೆ S I T team Dharmasthala police ಠಾಣೆಗೂ ಕೂಡ ಭೇಟಿ ನೀಡಿದೆ. ತನಿಖಾ ವರದಿ ಅಂದ್ರೆ ಅಲ್ಲಿನ ತನಿಖಾಧಿಕಾರಿ ಯಾರಿದ್ದರೋ ಅವರ ಹತ್ರ ಆ ಒಂದು ವರದಿಯನ್ನ ಕೂಡ ಪಡೆದುಕೊಂಡಿದ್ದಾರೆ. ಯಾವ ಹಂತದಲ್ಲಿ ತನಿಖೆ ಇತ್ತು ಅನ್ನುವಂಥ ರೀತಿಯಲ್ಲೂ ಕೂಡ ಒಂದು ಸಭೆಯನ್ನು ನಡೆಸಿದ್ದಾರೆ. ಎಲ್ಲೆಲ್ಲ ಲೂಪ್ ಹೋಲ್ಸ್ ಇತ್ತು, ನಾವು ಯಾವ ಥರ ಸಿದ್ಧತೆಗಳನ್ನು ಮಾಡ್ಕೋಬೇಕು, ಮುಂದಿನ ಪ್ಲಾನ್ ಏನು, ಅನಾಮಿಕನ ಕುರಿತಾಗಿ ಒಂದು ಬ್ಲೂ ಪ್ರಿಂಟ್ ಅನ್ನ ಕೂಡ ರೆಡಿ ಮಾಡ್ಕೊಂಡಿದ್ದಾರೆ. ಆತನ ಹೇಳಿಕೆಗಳು ಏನಿತ್ತು ಎಲ್ಲದರ ಬಗ್ಗೆ ಕೂಡ ನಿನ್ನೆ ರಾತ್ರಿ ಅವರು ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ. ರಾತ್ರಿ ಸುಮಾರು ಒಂಬತ್ತು ಗಂಟೆಯ ನಂತರ ಅವರು ಅಲ್ಲಿಗೆ ಆಗಮನ ಆಗಿದೆ. ಸುಮಾರು ಒಂದು ಗಂಟೆಗಳ ಕಾಲ ಅಲ್ಲಿ ಅವರು ಸಭೆಯನ್ನ ನಡೆಸಿ ಆ ಧರ್ಮಸ್ಥಳ ತನಿಖಾಧಿಕಾರಿಗಳಿಂದ ಎಸ್ ಪಿ ಜಿತೇಂದ್ರ ದಯಾಮ ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ. ಸೊ ಇವತ್ತಿನಿಂದ ಅಧಿಕೃತವಾಗಿ ಎಸ್ ಐ ಟಿ ತನ್ನ ಬೇಟೆಯನ್ನು ಆರಂಭ ಮಾಡುತ್ತೆ. ಬೆಳ್ತಂಗಡಿ ಮತ್ತು ಧರ್ಮಸ್ಥಳ ಭಾಗದಲ್ಲಿ ಎಸ್ ಐ ಟಿ ಟೀಮ್ ಕಾರ್ಯಾಚರಣೆ ಆರಂಭವಾಗುತ್ತೆ. ಇವತ್ತು ಅನಾಮಿಕ ಕೊಟ್ಟಿರುವಂತಹ ಹೇಳಿಕೆಗಳು ಏನು ಮತ್ತು ಧರ್ಮಸ್ಥಳ ಪೊಲೀಸ್ ಠಾಣೆಯ ಪೊಲೀಸರು ಏನೆಲ್ಲ ಸಾಕ್ಷಿಗಳನ್ನು ಸಂಗ್ರಹ ಮಾಡಿದ್ದಾರೆ ಮತ್ತು ಅವರ ತನಿಖೆ ಪಾರದರ್ಶಕವಾಗಿ ಇದೆಯಾ, ಅಂದ್ರೆ ಫ್ಯಾಕ್ಟ್ಫುಲ್ ಆಗಿ ಇದೆಯಾ, ಅದನ್ನು ನಾವು ಯೂಸ್ ಮಾಡ್ಕೋಬೋದಾ, ಈ ಎಲ್ಲದರ ಬಗ್ಗೆ ಕೂಡ ಒಂದು ಪರಿಶೀಲನೆ ನಡೆಯುತ್ತೆ. ಇನ್ನು ದಕ್ಷಿಣ ಕನ್ನಡ ಜಿ ಅಂದ್ರೆ ಮಂಗಳೂರಿನಲ್ಲಿ ಇನ್ನೊಂದು ಕಡೆಯಿಂದ ಹಿರಿಯ ಅಧಿಕಾರಿಗಳು ಏನಿದ್ದಾರೆ ಮಂಗಳೂರಿನಲ್ಲಿ, ಅವರು ಒಂದು ರಿವ್ಯೂ ಮೀಟಿಂಗ್ ಅನ್ನ ಕೂಡ ಮಾಡ್ತಾರೆ. ನಿನ್ನೆ ಅವರು ಪಡೆದುಕೊಂಡಂತ ಒಂದು ಕೇಸ್ ಫೈಲ್ ಏನಿದೆ ಇದಕ್ಕೆ ಸಂಬಂಧಪಟ್ಟ ರೀತಿಯಲ್ಲಿ ಒಂದು ರಿವ್ಯೂ ಮೀಟಿಂಗ್ ಅನ್ನ ಮಾಡ್ತಾರೆ. ತನಿಖೆಯ ಪ್ರೋಗ್ರೆಸ್ ಯಾವ ತರ ಇತ್ತು, ನಾವೇನೆಲ್ಲ ಚೇಂಜಸ್ ಮಾಡ್ಕೋಬೇಕು, ತನಿಖೆಯಲ್ಲಿ ಏನಾದರೂ ಲೂಪ್ ಹೋಲ್ಸ್ ಇದೆಯಾ, ಅದನ್ನು ಯಾವ ತರ ಸರಿಪಡಿಸ್ಕೋಬೇಕು, ಮುಂದಕ್ಕೆ ಯಾರನ್ನೆಲ್ಲ ವಿಚಾರಣೆಗೆ ಪಡಿಬೇಕು ಮತ್ತು ನಮಗೆ ಈ ತನಿಖೆಗೆ ಬೇಕಾದಂತಹ ಒಂದು ಸೌಲಭ್ಯ ಅಂದರೆ ರಿಸೋರ್ಸಸ್ಗಳು ಏನೆಲ್ಲ ಬೇಕಾಗುತ್ತೆ, ಅಂದರೆ ಮರಣೋತ್ತರ ಪರೀಕ್ಷೆಯ ವರದಿಗಳಾಗಿರ್ಬೋದು, ಅಸಹಜ ಸಾವು ಪ್ರಕರಣಗಳ ಮಾಹಿತಿಗಳಾಗಿರ್ಬೋದು ಮತ್ತು ಅನಾಮಿಕ ಹೇಳಿರುವ ರೀತಿಯಲ್ಲೇ ಆತ ಎಲ್ಲೆಲ್ಲ ಹೂತಿದಾನೋ ಆ ಕಾಡು ಅಲ್ಲಿಗೆ ಬೇಕಾದಂಥ ಒಂದಿಷ್ಟು ಸಿದ್ಧತೆಗಳಾಗಿರ್ಬೋದು, ಎಲ್ಲ ರೀತಿಯ ಒಂದು ಮಾಹಿತಿಯನ್ನು ಕಲೆ ಹಾಕುವಂಥ ಒಂದು ರಿವ್ಯೂ ಮೀಟಿಂಗ್ ಇವತ್ತಿನಿಂದ ನಡೆಯುತ್ತೆ. ಆದರೆ ಇವತ್ತೇ ಆತನನ್ನ ವಶಕ್ಕೆ ಪಡಿತಾರ ಅನ್ನುವಂಥದ್ದೇ ಸದ್ಯ ಮೂಡಿರುವಂಥ ಕುತೂಹಲ. ಯಾಕಂದ್ರೆ ಇಲ್ಲಿ ಜನರಿಗೂ ಕೂಡ ಬೇಕಾಗಿರುವಂಥದ್ದು, ಎಲ್ಲರಿಗೂ ಬೇಕಾಗಿರುವಂಥದ್ದು ಆತ ಹೇಳಿರುವ ರೀತಿಯಲ್ಲೇ ಆ ಕಾಡುಗಳಲ್ಲಿ ಅಪರಿಚಿತ ಶವಗಳನ್ನ ಹೂಳಲಾಗಿದೆಯಾ, ಅದು ಅಪರಿಚಿತ ಶವಗಳು ಮತ್ತು ಅದಕ್ಕೆ ಯಾವುದೇ ರೀತಿಯ ಕಾನೂನು ಪ್ರಕ್ರಿಯೆಗಳನ್ನ ಮಾಡದೆ ಆ ಥರ ನೂರಾರು ಶವಗಳನ್ನ ಹೂತಿದಾರ, ಇದರ ಉತ್ಖನನ ಯಾವಾಗ ಆಗುತ್ತೆ ಅನ್ನುವಂಥದ್ದೇ ಜನರಲ್ಲಿರುವಂಥ ಕುತೂಹಲ. ಆದರೆ ಇವತ್ತು ಆತನನ್ನ ತಮ್ಮ ತೆಕ್ಕೆಗೆ ಎಸ್ ಐ ಟಿ ಪಡೆದುಕೊಳ್ಳುವಂಥ ಸಾಧ್ಯತೆ ತೀರಾ ತೀರಾ ಕಡಿಮೆ ಇದೆ. ಸೊ ಇವತ್ತು ಬೇಕಾದಂಥ ಸಿದ್ಧತೆಗಳು, ಅದಕ್ಕೆ ಬೇಕಾದಂಥ ಮಾಹಿತಿಗಳು, ಆ ಪ್ರಕರಣಕ್ಕೆ ಸಂಬಂಧಪಟ್ಟಂಥ ಮಾಹಿತಿಗಳನ್ನ ಪಡೆದುಕೊಂಡು ಸೋಮವಾರದಿಂದ ಆತನನ್ನ ವಶಕ್ಕೆ ಪಡೆದು ಆ ಬಳಿಕ ಎಸ್ ಐ ಟಿಯ ತನಿಖೆ ತೀವ್ರತರನಾದ ರೀತಿಯಲ್ಲಿ ನಡೆದುಕೊಂಡು ಹೋಗುತ್ತೆ. ಆತ ಕೊಟ್ಟಿರುವಂತಹ ಒಂದು ಕಳೆ ಬರಹ ಕೂಡ ಇದೆ, ಇದರ ಬಗ್ಗೆ ಕೂಡ ಮಾಹಿತಿಯನ್ನ ಕಲೆ ಹಾಕ್ತಾರೆ. ಪ್ರಮುಖವಾಗಿ ಆತನನ್ನ ವಶಕ್ಕೆ ಪಡೆದುಕೊಂಡು ಆತನಿಂದ ಆತನ ಬಾಯಿಂದ ಏನು ಬರುತ್ತೆ, ಆತ ಏನೆಲ್ಲ ಹೇಳಿಕೆಯನ್ನ ಕೊಟ್ಟಿದ್ದಾನೋ ಆ ಮತ್ತೆ ಆ ಎಸ್ ಐ ಟಿ ಅಧಿಕಾರಿಗಳು ಆತನಿಂದ ಮತ್ತೆ ವಿಚಾರಣೆಯನ್ನ ಮಾಡಿ ಅದೇ ಆತನ ಬಾಯಿಂದ ಏನೆಲ್ಲ ಹೇಳಿಕೆಗಳು ಬರುತ್ತೆ, ಇದರಲ್ಲಿ ನೈಜತೆ ಇದೆಯಾ, ಸತ್ಯಾಸತ್ಯತೆ ಇದೆಯಾ ಅನ್ನುವಂಥ ರೀತಿಯಲ್ಲೂ ಕೂಡ ಮಾಹಿತಿಯನ್ನ ಕಲೆ ಹಾಕಿ ಮತ್ತು ಆ ಕಳೆ ಬರಹದ ಒಂದು ಸ್ಯಾಂಪಲ್ ಅಂದ್ರೆ ಕಳೆ ಬರಹ ಏನಿದೆ ಎಫ್ ಎಸ್ ಎಲ್ಗೆ ರವಾನೆ ಆಗಿದೆ. ಕೆಲವೇ ದಿನಗಳಲ್ಲಿ ಅದರ ವರದಿ ಕೂಡ ಬರುತ್ತೆ. ಆ ವರದಿಯ ಆಧಾರದಲ್ಲೂ ಕೂಡ ತನಿಖೆ ನಡೆಯುತ್ತೆ ಮತ್ತು ಆತ ಯಾವ ಜಾಗದಿಂದ ಆ ಕಳೆ ಬರಹವನ್ನ ಹೊರಗಡೆ ತಂದಿದ್ನೋ ಆ ಜಾಗಕ್ಕೆ ಭೇಟಿ ನೀಡುವಂತ ಸಾಧ್ಯತೆಗಳು ಕೂಡ ಇದೆ. ಅಲ್ಲಿ ಮಹಜೂರು ಪ್ರಕ್ರಿಯೆಯನ್ನ ಮಾಡುವಂತ ಸಾಧ್ಯತೆ ಕೂಡ ಇದೆ. ಇನ್ ಕೇಸ್ ಆತ ಕೊಟ್ಟಿರುವಂತಹ ಹೇಳಿಕೆ ಮತ್ತು ಸಿಕ್ಕಿರುವಂತಹ ಕಳೆ ಬರಹದ ಎಫ್ ಎಸ್ ಎಲ್ ರಿಪೋರ್ಟ್ ಎಲ್ಲವೂ ಕೂಡ ತಾಳೆಯಾದರೆ ಮುಂದಕ್ಕೆ ಉತ್ಖನನದ ಪ್ರೊಸೆಸ್ ಅನ್ನುವಂಥದ್ದು ಕೂಡ ಸ್ಟಾರ್ಟ್ ಆಗುತ್ತೆ. ಬಹುತೇಕ ಕೋರ್ಟ್ ಮೂಲಕ ಒಂದು ಅನುಮತಿಯನ್ನು ಪಡೆದುಕೊಂಡೇ ಉತ್ಖನನದ ಪ್ರೊಸೆಸ್ ಕೂಡ ನಡೆಯುವಂಥದ್ದು. ಸೊ ಸೋಮವಾರದಿಂದ ಈ ಒಂದು ಪ್ರೊಸೆಸ್ ಬಹಳ ಸ್ಪೀಡಪ್ ಆಗುತ್ತೆ, ಅಂದ್ರೆ ಇನ್ ಆಕ್ಷನ್ ಆಗಿ ಅದು ಸ್ಪೀಡಪ್ ಆಗುವಂಥದ್ದು. ಸೊ ಇವತ್ತು ರಿವ್ಯೂ ಮೀಟಿಂಗ್ ನಡೆಯುತ್ತೆ. ನಾಳೆ ಬೆಳ್ತಂಗಡಿ ಮತ್ತು ಧರ್ಮಸ್ಥಳ ಸುತ್ತಮುತ್ತ ಬೇಕಾದ ಮಾಹಿತಿಗಳನ್ನ ಎಸ್ I T ಅಧಿಕಾರಿಗಳು ಕಲೆ ಹಾಕ್ತಾರೆ. ಯಾಕಂದ್ರೆ ಇಲ್ಲಿ ಕೆಳ ಹಂತದ ಒಂದು ಅಧಿಕಾರಿಗಳ ಟೀಮ್ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಮಂಗಳೂರು ಭಾಗದಲ್ಲಿ ಹಿರಿಯ ಅಧಿಕಾರಿಗಳು ಅನುಚೇತ್ ಪ್ರಸಾದ್ ಅವರು ಎಲ್ಲ ರೀತಿಯ ಮಾಹಿತಿಗಳನ್ನ ಪಡೆದುಕೊಳ್ತಾ ಇದ್ದಾರೆ ಮತ್ತು ತಮ್ಮ ಒಂದು ಟೀಮ್ಗೆ ಬೇಕಾದಂತ ಒಂದು ಅಸೈನ್ಮೆಂಟ್ ಅನ್ನ ಕೂಡ ಕೊಡ್ತಾ ಇದ್ದಾರೆ. ಯಾವ್ಯಾವ ರೀತಿಯಲ್ಲಿ ನೀವೆಲ್ಲ ಕಾರ್ಯವನ್ನು ನಿರ್ವಹಿಸಬೇಕು, ಏನೆಲ್ಲ ಮಾಹಿತಿಗಳನ್ನ ಕಲೆ ಹಾಕಬೇಕು, ಪ್ರಮುಖವಾಗಿ ಆ ಆ ಒಂದು ಅನಾಮಿಕ ಏನ್ ಬಂದಿದ್ದಾನೋ ಆತ ಯಾರು, ಆತನ ಹಿನ್ನೆಲೆ ಏನು, ಆತ ನಿಜವಾಗ್ಲೂ ಕೂಡ ಧರ್ಮಸ್ಥಳ ಗ್ರಾಮದಲ್ಲಿ ಇದ್ದಿದ್ದು ಹೌದಾ, ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೂ ಕೂಡ ಅಲ್ಲಿ ಆತ ಕೆಲಸವನ್ನ ಮಾಡ್ತಾ ಇದ್ದ. ಸೊ ಇದ್ರ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕುವಂತ ಪ್ರೊಸೆಸ್ ಮೈನ್ ಆಗಿ ಇವತ್ತು ನಡೆಯುತ್ತೆ. ಸೊ ಸೋಮವಾರದಿಂದ ಇದು ಸ್ಪೀಡಪ್ ಆಗುವಂತ ಸಾಧ್ಯತೆ ಇದೆ. ಒಟ್ಟಾರೆಯಾಗಿ ಎಸ್ I T ಯಾವಾಗ ಬರ್ತಾರೆ ಅನ್ನುವಂತ ಒಂದು ಕುತೂಹಲ ಆಯಿತು. ಈಗ ಅಧಿಕೃತವಾಗಿ ಎಸ್ I T ಆಗಮನವಾಗಿದೆ, ಇನ್ನು ತನಿಖೆ ಸ್ಪೀಡಪ್ ಆಗುತ್ತೆ. ನೀತಿ
ಆದಿತ್ಯ, ಈಗ ಈ ಕೇಸಸ್ನಲ್ಲಿ ಪ್ರಮುಖವಾಗಿ ಟೆಕ್ನಿಕಲ್ ಎವಿಡೆನ್ಸಸ್ ಅಂತ ಬಂದಾಗ ಅಥವಾ ಟೆಕ್ನಿಕಲಿ ನಾವು ಗಮನಿಸಿದಾಗ ಕೆಲವೊಂದಷ್ಟು ಸವಾಲುಗಳು ಎದುರಾಗ್ಬೋದು. ಯಾಕಂದರೆ ಇದು ಆರು ತಿಂಗಳು, ಮೂರು ತಿಂಗಳು, ಒಂದು ವರ್ಷದ ಹಿಂದಿನ ಕೇಸಸ್ ಅಲ್ಲ. ಸೊ ಸುಮಾರು ಹತ್ತು ವರ್ಷ, ಹನ್ನೊಂದು ವರ್ಷ ಅನ್ನುವಂಥ ಕೇಸಸ್ಗಳನ್ನ ಹೇಳ್ತಾ ಇದ್ದಾರೆ. ಸೊ ಅದಕ್ಕೆ ಅಂತ ಟೀಮ್ ಆಗಿರ್ಬೋದು ಅಥವಾ ತನಿಖೆ ಆ್ಯಂಗಲ್ಸ್ಗಳಾಗಿರ್ಬೋದು ಯಾವ ರೀತಿಯಾಗಿ ಮಾಡ್ಕೊಳ್ಳಲಾಗುತ್ತೆ ಒಂದು. ಸೊ ಆಗ ಎದುರಾಗುವಂಥ ಸವಾಲುಗಳು ಎಸ್ ಐ ಟಿಗೆ ಹೇಗಿರುತ್ತೆ ಅಂತ, ಯಾಕಂದರೆ ಎಸ್ ಐ ಟಿಗೆ ಇದೊಂದು ಒತ್ತಡ ಅಂತಲೇ ಹೇಳ್ಬೋದು, ನಿರೀಕ್ಷೆ ಬಹಳಷ್ಟಿದೆ ಸತ್ಯಾನುಸತ್ಯತೆಯನ್ನು ಹೊರಗೆ ತೆಗಿಬೇಕು ಅಂತ. ಸೊ ಹಾಗಾಗಿ ಹೇಗೆ ಬ್ಯಾಲೆನ್ಸ್ ಮಾಡಬಹುದು ಅಂತ.
ನೀತಿ ನಿಜಕ್ಕೂ ಕೂಡ ಎಸ್ I ಟಿಗೆ ಒಂದು ಸವಾಲು, ಟೆಕ್ನಿಕಲ್ ಆಗಿ ತುಂಬಾ ಸವಾಲು ಇದೆ. ಇನ್ನೊಂದು ಕಡೆಯಿಂದ ಒಂದು ರೀತಿ ಅವರು ಒಂಥರ ಎಮೋಷನ್ಸ್ಗೆ ಒಳಗಾಗಿದ್ದಾರೆ ಏನೋ ಅನ್ನುವಂಥ ರೀತಿಯ ಭಾವನೆ ಕೂಡ ಬರ್ತಾ ಇದೆ. ಯಾಕಂದ್ರೆ ತನಿಖಾಧಿಕಾರಿಗಳು ಹಿಂದೇಟಾಗ್ತಾ ಇರುವಂಥದ್ದನ್ನು ನಾವು ಗಮನಿಸಬಹುದು. ಪ್ರಮುಖವಾಗಿ ಮೊನ್ನೆ ಇಪ್ಪತ್ತು ಜನರ ಒಂದು ತಂಡ ರಚನೆ ಆಗಿತ್ತು. ಅದರಲ್ಲಿ ಸೈಮನ್ ಅನ್ನುವಂಥ ಒಬ್ಬರು ಅಧಿಕಾರಿ ಇದ್ರು. ಆ ಅವರು ಆ ತನಿಖೆಯನ್ನ ನಾನು ಹೊರಗುಳಿತೀನಿ ಅನ್ನುವಂಥ ಒಂದು ಮಾತನ್ನ ಕೂಡ ಹೇಳಿದ್ದಾರೆ. ಯಾಕಂದ್ರೆ ಅಷ್ಟರ ಮಟ್ಟಿಗೆ ಅಧಿಕಾರಿಗಳ ಮೇಲೆ ಒಂದು ಸವಾಲುಗಳು ಕೂಡ ಇದೆ, ಪ್ರೆಷರ್ ಕೂಡ ಇದೆ. ಯಾಕಂದ್ರೆ ಯಾರೋ ಪ್ರಭಾವಿಗಳು ಇದರ ಮೇಲೆ ಪ್ರೆಷರ್ ಹಾಕ್ತಾರೆ ಅನ್ನುವಂಥದ್ದು ವಿಚಾರ ಅಲ್ಲ. ನಾಳೆ ತನಿಖೆಯ ಹಾದಿ ತಪ್ಪಿದ್ರೆ ಅಥವಾ ತನಿಖೆಯಲ್ಲಿ ಈಗ ಹೇಳಿರುವಂಥ ಆರೋಪಗಳು ಎಲ್ಲೋ ಒಂದು ಕಡೆ ಸಾಬೀತು ಆಗದೆ ಹೋದ್ರೆ, ಏನಾದರೂ ಸ್ವಲ್ಪ ಎಡವಟ್ಟುಗಳಾದರೆ ನೇರವಾಗಿ ಅಧಿಕಾರಿಗಳು ಪ್ರಭಾವಕ್ಕೆ ಒಳಗಾಗಿದ್ದಾರೆ ಅಥವಾ ಯಾರದ್ದೋ ಪ್ರಭಾವಕ್ಕೆ ಒಳಗಾಗಿದ್ದಾರೆ, ಹಣ ತಗೊಂಡಿದ್ದಾರೆ, ಹಾಗೆ ಹೀಗೆ ಅನ್ನುವಂಥ ಆರೋಪಗಳು ಬರುವಂಥ ಸಾಧ್ಯತೆಗಳು ಇದೆ. ಹಾಗಾಗಿ ತನಿಖಾಧಿಕಾರಿಗಳು ಕೂಡ ಬಹಳಷ್ಟು ಲೆಕ್ಕಾಚಾರಗಳನ್ನು ಹಾಕ್ತಾ ಇರುವಂಥದ್ದನ್ನು ಈ ಪ್ರಕರಣದಲ್ಲಿ ನೋಡಬಹುದು. ಸಾಮಾನ್ಯವಾಗಿ ಬೇರೆ ಎಸ್ ಐ ಟಿ ಪ್ರಕರಣಗಳು ನಮ್ಮ ಕಣ್ಣ ಮುಂದೆ ಇದೆ. ಈಗ ಮುನಿರತ್ನ ಕೇಸ್ ಆಗಿರ್ಬೋದು, ಬೇರೆ ಬೇರೆ ಎಸ್ ಐ ಟಿ ಫಾರಮ್ ಅನ್ನೋ ಸಂದರ್ಭ ಎಷ್ಟು ಕ್ವಿಕ್ ಆಗಿ ಅವರು ಅಖಾಡಕ್ಕೆ ಇಳಿದಿದ್ರು, ಎಷ್ಟು ಬೇಗ ಎಲ್ಲ ಪ್ರೊಸೆಸ್ ಅನ್ನ ಮಾಡಿದ್ರು ಅನ್ನುವಂಥದ್ದನ್ನ ನಾವು ನೋಡ್ತಾ ಇದ್ವಿ. ಆದರೆ ಇಲ್ಲಿ ಅಧಿಕಾರಿಗಳ ಒಂದು ವಿಶೇಷತೆ ಏನು ಅಂದ್ರೆ, ನಾವು ತನಿಖೆ ಮಾಡಬೇಕಾ, ಈ ಟೀಮಲ್ಲಿ ಇರಬೇಕಾ ಬೇಡವಾ ಅನ್ನುವಂಥದ್ದೇ ಅವರ ಒಂದು ನಿರ್ಧಾರ ಮಾಡೋದಕ್ಕೆ ಸಾಕಷ್ಟು ಸಮಯವನ್ನು ಅವರು ತೆಗೆದುಕೊಂಡಿರುವಂಥದ್ದನ್ನು ನಾವು ನೋಡ್ಬೋದು. ಈ ಪ್ರಕರಣದಲ್ಲೂ ಒಂದು ಮೇನ್ ಸವಾಲು ಅದಾದರೆ ಎಮೋಷನಲ್ ಆಗಿ, ಇನ್ನೊಂದು ಕಡೆಯಾಗಿ ಟೆಕ್ನಿಕಲ್ ಆಂಗಲ್ ಅಲ್ಲೂ ಕೂಡ ಸಾಕಷ್ಟು ಸವಾಲುಗಳು ಇದೆ. ಯಾಕಂದ್ರೆ ಆತ ಹೇಳಿರುವಂತಹ ಕೇಸ್ ಇವತ್ತು ನಿನ್ನೆಯದು ಅಲ್ಲ, ಸುಮಾರು ಇಪ್ಪತ್ತು ವರ್ಷಗಳ ಹಿಂದಿನ ಕೇಸ್ಗಳು ಕೂಡ ಅದರಲ್ಲಿ ಇರುವಂಥದ್ದು. ಇಪ್ಪತ್ತು ವರ್ಷಗಳ ಹಿಂದೆ ನಾನು ಕಾಡಿನಲ್ಲಿ ಹೆಣಗಳನ್ನ ಹೂತಿದ್ದೀನಿ ಅಂತ ಆತ ಹೇಳ್ತಾ ಇದ್ದಾನೆ. ಧರ್ಮಸ್ಥಳ ಕಾಡು ಒಂದು ಎಕರೆ ಇರುವಂಥದ್ದು ಅಲ್ಲ, ಒಂದು ಎರಡು ಎಕರೆ ಇರುವಂಥ ಕಾಡಲ್ಲ, ಸುಮಾರು ಏಳು ಸಾವಿರ ಹೆಕ್ಟೇರ್ನಷ್ಟು ಆ ಕಾಡು ವಿಸ್ತೀರ್ಣವನ್ನ ಹೊಂದಿರುವಂಥದ್ದು. ಮತ್ತು ಹದಿನಾಲ್ಕು ವರ್ಷಗಳಲ್ಲಿ ಸಾಕಷ್ಟು ಬದಲಾವಣೆಗಳು ಕೂಡ ಆಗಿದೆ. ಆ ಕಾಡಿನ ರೂಪುರೇಷೆಗಳು ಕೂಡ ಬದಲಾಗಿದೆ ಮತ್ತು ಒಂದು ರಿಸರ್ವ್ ಫಾರೆಸ್ಟ್ ಕೂಡ ಹೌದು. ಅಲ್ಲಿ ಹೋಗಿ ಅಗಿಬೇಕು ಅಂತ ಹೇಳಿದ್ರು ಕೂಡ ಅದಕ್ಕೂ ಕೂಡ ಸಾಕಷ್ಟು ಕಾನೂನು ಪ್ರಕ್ರಿಯೆಗಳು ಆಗಬೇಕಾಗಿರುವಂಥದ್ದು ಇದೆ. ಮತ್ತು ಈಗ ಆತ ಒಂದು ಕಳೆಬರಹವನ್ನು ಕೊಟ್ಟಿದ್ದಾನೆ. ಅದು ನಿಜವಾಗ್ಲೂ ಏನು ಕೊಳೆಗೀಡಾಗಿ ಅಥವಾ ಯಾರೋ ಅದನ್ನು ಅಪರಿಚಿತ ರೀತಿಯಲ್ಲಿ ಅದನ್ನು ಹೂಳಿದರೆ, ಆತ ಹೂತಿದ್ದದ್ದು ನಿಜ ಅಂತ ಆಗಿದ್ರೆ, ಅದಕ್ಕೆ ಪೋಸ್ಟ್ ಮಾರ್ಟಮ್ ಆಗಿದ್ದರೆ ಆಗಿಲ್ಲದೆ ಹೋಗಿದ್ರೆ, ಈಗ ಆ ಕಳೆ ಬರಹ ಯಾರದ್ದು ಅನ್ನುವಂಥದ್ದೇ ತನಿಖೆಯ ಪ್ರಮುಖ ವಿಚಾರವಾಗುತ್ತೆ. ಆ ಕಳೆ ಬರಹ ಎಲ್ಲಿಂದ ಬಂತು ಅನ್ನುವಂಥದ್ದೇ ತನಿಖೆಯ ಮೇನ್ ವಿಚಾರ. ಸೊ ಅದನ್ನು ಯಾವ ಸಂದರ್ಭದಲ್ಲಿ ಹೂತಿಡಲಾಗಿತ್ತು, ಎಷ್ಟು ವರ್ಷಗಳ ಹಿಂದೆ ಅದನ್ನು ಹೂತಿಡಲಾಗಿತ್ತು ಮತ್ತು ಆ ಕಳೆ ಬರಹ ಯಾರದ್ದು ಅನ್ನುವಂಥ ರೀತಿಯ ತನಿಖೆ ಸಾಗುತ್ತೆ. ಇನ್ ಕೇಸ್ ಅದು ಒಂದು ಹತ್ತು ಹದಿನೈದು ವರ್ಷದ ಹಿಂದಿನ ಕಳೆ ಬರಹ ಆಗಿದ್ರೆ, ಆ ಹದಿನೈದು ವರ್ಷಗಳ ಹಿಂದೆ ಧರ್ಮಸ್ಥಳ ಪೊಲೀಸ್ ಠಾಣೆ, ಬೆಳ್ತಂಗಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಯಾರೆಲ್ಲ ಮಿಸ್ಸಿಂಗ್ ಆಗಿದ್ರು, ಅವರ ಹಿನ್ನೆಲೆ ಏನು, ಅವರ ಕುಟುಂಬಸ್ಥರು ಎಲ್ಲಿದ್ದಾರೆ, ಇನ್ ಕೇಸ್ ಅಂತ ಮಿಸ್ಸಿಂಗ್ ಕೇಸ್ಗಳು ಯಾವುದಾದ್ರೂ ದಾಖಲಾಗಿದ್ರೆ ಆ ಎಲ್ಲರನ್ನ ಕೂಡ ಎಸ್ ಐ ಟಿ ಕಾಂಟ್ಯಾಕ್ಟ್ ಮಾಡಬೇಕಾಗುತ್ತೆ ಮತ್ತು ಡಿ ಎನ್ ಎ ಪರೀಕ್ಷೆಯನ್ನು ಮಾಡುವಂಥ ನಿಟ್ಟಿನಲ್ಲಿ ಅವರೆಲ್ಲರನ್ನ ಕೂಡ ತನಿಖೆಗೆ ಒಳಪಡಿಸುವಂಥ ಸಾಧ್ಯತೆಗಳು ಕೂಡ ಇರುತ್ತೆ. ಇದು ಒಂದು ಕಳೆ ಬರಹದ ವಿಚಾರ ನೀತಿ, ಇದು ತಿಂಗಳುಗಳ ಕಾಲ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಇದು ಒಂದು ಕಳೆ ಬರಹದ ವಿಚಾರ ಆದರೆ ಅಲ್ಲಿ ನೂರಾರು, ಆತ ಹೇಳಿರೋ ರೀತಿಯಲ್ಲಿ ನೂರಾರು ಕಳೆ ಬರಹ ಇದ್ರೆ ಈ ಪ್ರೊಸೆಸ್ ಅನ್ನ ಎಷ್ಟು ಎಷ್ಟು ಅದು ವಿಸ್ತೃತವಾಗಿರುತ್ತೆ ಅನ್ನುವಂಥದ್ದನ್ನು ನಾವು ಊಹೆ ಮಾಡೋದಕ್ಕೂ ಕೂಡ ಸಾಧ್ಯ ಇಲ್ಲ. ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಇಂತಹ ಪ್ರಕರಣವೇ ಆಗಿಲ್ಲ ಅನ್ನುವಂಥದ್ದು ಎಷ್ಟರ ಮಟ್ಟಿಗೆ ಸತ್ಯವೋ, ಈ ತನಿಖೆ ಕೂಡ ಒಂದು ರೀತಿ ಇತಿಹಾಸ ಆಗುವಂಥದ್ದು ಕೂಡ ಅಷ್ಟೇ ಮಟ್ಟಿಗೆ ಸತ್ಯ. ಸೊ ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಬೆಟ್ಟದಷ್ಟು ಸವಾಲುಗಳು ಇದೆ. ಎಲ್ಲ ರೀತಿಯಲ್ಲೂ ಕೂಡ ಅವರು ಜಾಗೃತಿಯನ್ನು ವಹಿಸ್ಕೋಬೇಕಾಗುತ್ತೆ ಮತ್ತು ತನಿಖೆಯಲ್ಲಿ ನಾಳಿನ ದಿವಸ ಯಾರು ಕೂಡ ಬೆರಳು ಮಾಡಿ ಬೊಟ್ಟು ಮಾಡಿ ತೋರಿಸುವ ರೀತಿಯ ಯಾವುದೇ ಒಂದು ಅವಕಾಶವನ್ನು ಕೂಡ ಕಲ್ಪಿಸಿರುವಂಥ ನಿಟ್ಟಿನಲ್ಲಿ ಪಾರದರ್ಶಕವಾಗಿ ತನಿಖೆಯನ್ನ ಮಾಡಬೇಕು ಅನ್ನುವಂಥ ರೀತಿಯಲ್ಲಿ ಅವರು ಅಖಾಡಕ್ಕೆ ಇಳಿದಿದ್ದಾರೆ. ಇದಕ್ಕೆ ಪೂರಕವಾಗಿ ಆಗಿರುವಂತಹ ಬೆಳವಣಿಗೆಗಳು ಹೆಚ್ಚಿನ ಪ್ರಮಾಣದಲ್ಲಿ ದಕ್ಷಿಣ ಕನ್ನಡ ಪೊಲೀಸರನ್ನ ತನಿಖೆಯಿಂದ ಹೊರಗಿಟ್ಟಿದ್ದಾರೆ. ಯಾಕಂದ್ರೆ ನಾಳಿನ ದಿವಸ ಈ ತರ ಪ್ರಭಾವಕ್ಕೊಳಗಾಗಿದ್ದಾರೆ ಅನ್ನುವಂಥ ರೀತಿಯ ಒಂದು ಆರೋಪಗಳು ಬರಬಾರದು. ಅದಕ್ಕೆ ಪೂರಕವಾಗಿ ಈಗ ಒಂದು ರಚನೆ ಆಗಿರುವಂತಹ ಟೀಮ್ನಿಂದಲೂ ಕೂಡ ಎಸ್ ಐ ಟಿ ಅಧಿಕಾರಿಗಳು ಏನಿದ್ದಾರೋ ಅದರಲ್ಲಿ ಕೆಲವೊಂದಿಷ್ಟು ಅಧಿಕಾರಿಗಳು ತನಿಖೆ ಮಾಡೋದಕ್ಕೆ ಹಿಂದೇಟಾಗ್ತಾ ಇದ್ದಾರೆ. ಆ ಟೀಮ್ನಿಂದ ನಾವು ಹೊರಗುಳಿತೀವಿ ಅನ್ನುವಂಥ ರೀತಿಯಲ್ಲಿ ತಾವೇ ಕನ್ಫೆಸ್ ಮಾಡ್ಕೊಳ್ತಾ ಇದ್ದಾರೆ. ಹಾಗಾಗಿ ಸರ್ಕಾರ ಮತ್ತು ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಬೆಟ್ಟದಷ್ಟು ಸವಾಲಿದೆ. ಇದನ್ನ ಯಾವ ತರ ಭೇದಿಸ್ತಾರೆ, ಇದು ಒಂದು ರೀತಿ ಬಹಳ ಕುತೂಹಲಕ್ಕೂ ಕೂಡ ಕಾರಣವಾಗಿದೆ. ನೀತಿ.
Thank you Aditya ತಮ್ಮೆಲ್ಲ ಡೀಟೇಲ್ಸ್ಗಾಗಿ.